ಕೇಳೋರು ಇರ್ತಾರೆ, ಒಂದೊಂದು ವಾರಕ್ಕೊಂದ್ಸರಿ ಬರೋರು ಇರ್ತಾರೆ, ತಿಂಗಳಿಗೊಂದ್ಸರಿ ಹೋಗ್ಬೇಕಾರೆ ವಿಷಯ ತಿಳ್ಕೊಂಡು ಕೇಳ್ಕೊಂಡು ಬರೋ ಕೇಳ್ಕೊಂಡು ಹೋಗೋರು ಇರ್ತಾರೆ. ಏನಪ್ಪ ಅಂದರೆ ಒಂದು ವಿಷಯ ಏನಪ್ಪ ಅಂದರೆ ಎಲ್ರಿಗೂ ಪ್ರಶ್ನೆ ಆಗಲ್ಲ ಇಲ್ಲಿ. ಯಾರೋ ಹತ್ತು ಒಂದು ನೂರು ಜನದಲ್ಲಿ ಒಂದು ತೊಂಬತ್ತು ಜನಕ್ಕೆ ಆಗೋದು, ತೊಂಬತ್ತು ಜನ ಆಗೋದು, ಒಬ್ಬರಿಗೆ ನಿರಾಸೆ ಆಗೋದು.
ಏನಪ್ಪಾ ಅಂದ್ರೆ ಎಲ್ರಿಗೂ ಪ್ರಶ್ನೆ ಆಗಲ್ಲ ಇಲ್ಲಿ.
ಆ ನಿರಾಸೆ ಆಗುವಾಗ ಮಾತ್ರ ನಿರಾಸೆ ಆಗೋಗ್ಬಾರ್ದು.
ಯಾರು ಹತ್ತು ಒಂದು ನೂರು ಜನದಲ್ಲಿ ತೊಂಬತ್ತು ಜನ ಹೋಗ್ಬೇಕು ಅಂತ ಒಬ್ಬರಿಗೆ ನಿರಾಸೆ ಎಲ್ರಿಗೂ ಪ್ರಶ್ನೆ ಆಗಲ್ಲ.
ಒಂದು ಪ್ರಶ್ನೆ ತೊಂಬತ್ತು ಜನಕ್ಕೆ ಆಗೋದು ಅಂತ ಅವ್ರು ಹಠ ಮಾಡಿದ್ರೆ ಎಲ್ರಿಗೂ ನಿರಾಸೆ ಆಗುವಾಗ ನಿರಾಸೆ ಆಗೋಗ್ಬಾರ್ದು.
ಆಗದೆ ಇದ್ರೆ ನಿರಾಸೆ ನೂರು ಜನದಲ್ಲಿ ತೊಂಬತ್ತು ಜನ ಅಂತ ಒಬ್ಬರಿಗೆ ನಿರಾಸೆ ಎಲ್ರಿಗೂ ಪ್ರಶ್ನೆ ಆಗಲ್ಲ.
ಒಂದು ಪ್ರಶ್ನೆ ತೊಂಬತ್ತು ಜನಕ್ಕೆ ಆಗೋದು ಅಂತ ಅವ್ರು ಹಠ ಮಾಡಿದ್ರೆ ನಿರಾಸೆ ಆಗುವಾಗ ಕೂತಿರೋರು ಸುಮ್ಮನೆ ಕೂತಿರ್ತಾರೆ, ಅವ್ರಿಗೇನು ಗೊತ್ತಿರಲ್ಲ. ಯಾರೋ ಎಕ್ಸ್ ವೈ ಝೆಡ್ ಯಾರನ್ನಾದ್ರೂ ಬೇಕಾದ್ರೂ ಕೂರಿಸಿರ್ಬೋದು. ಆ ಕೂರಿಸ್ಬಿಟ್ಟು ಪಕ್ಕದಲ್ಲಿ ನಿಂತ್ಕೊಂಡು ಕೇಳಬೇಕು, ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ, ನನಗೆ ಈ ಕಡೆ ತಿರುಗು ಅಥವಾ ಈ ಕಡೆ ತಿರುಗು ಅಂತ ಕೇಳ್ಕೋಬೇಕು. ಅವ್ರು ಯಾವ ಕಡೆ ತಿರುಗು ಅಂತ ಪ್ರಾರ್ಥನೆ ಮಾಡಿರ್ತಾರೋ ಆ ಕಡೆ ಅದು ತಿರುಗಿದ್ರೆ ಆ ಕೆಲಸ ಆಗುತ್ತೆ ಅಂತ, ಅದು ನನಗೆ ಆಯಿತು ಅಂತ ಅವ್ರು ತಿಳ್ಕೊಬೇಕು ಪ್ರಶ್ನೆ ಕೇಳೋರು. ಹಾಗೆ ಅದು ಒಂದು ಪ್ರಶ್ನೆ ಆಯಿತು ಅಂತ ಅಂದಮೇಲೆ ಒಂದೊಂದೇ ಪ್ರಶ್ನೆಗೆ ಉತ್ತರ ಸಿಕ್ಕೋದು. ಒಂದು ಪ್ರಶ್ನೆ ಆದಮೇಲೆ ಇನ್ನೊಂದು ಪ್ರಶ್ನೆ ಕೇಳಬೇಕು, ಇನ್ನೊಂದು ಪ್ರಶ್ನೆ ಆದಮೇಲೆ ಮತ್ತೊಂದು ಪ್ರಶ್ನೆ, ಆ ಥರ ಒಂದೊಂದೇ ಪ್ರಶ್ನೆಗೆ ಕೇಳ್ತಾ ಹೋಗಬೇಕು. ಕೇಳುವಾಗ ಒಂದೇ ಮನಸ್ಸಿರಬೇಕು. ಎರಡೆರಡು ದುಗುಡ ಇದ್ದರೆ ಅದು ಪ್ರಶ್ನೆನೇ ಆಗಲ್ಲ, ಪ್ರಶ್ನೆ ಸರಿಯಾಗಿ ಬರೋದೂ ಇಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ನ್ಯಾಯವಾಗಿರಬೇಕು ಪ್ರಶ್ನೆಗಳು. ಅಂಥದ್ದು ಎಲ್ಲ ಆಗಿದೆ. ಈ ಕೆಲವೆಲ್ಲ ಈ ಬಡ್ಡಿ ದುಡ್ಡು ಕೊಟ್ಟಿರೋದು ಅಥವಾ ಜಮೀನಿಂದು ಅಂಥದ್ದು ಯಾವ್ಯಾವುದು ಅಂಥದ್ದೆಲ್ಲ ಖಂಡಿತ ಆಗಲ್ಲ, ಆಗಿಯೂ ಇಲ್ಲ. ಅದನ್ನು ಕೇಳಲೇಬಾರ್ದು. ಇನ್ನೂ ಎಂಥದ್ದು ಎಲ್ಲ ಕೆಲವೆಲ್ಲ ಬಂದಿದೆ, ಅದನ್ನು ಹೇಳೋಕ್ಕೆ ಆಗಲ್ಲ. ಅಂಥವ್ರಿಗೆಲ್ಲ ಪ್ರಶ್ನೆನೇ ಆಗಲೇ ಇಲ್ಲ, ಅವ್ರು ಬರೋದೇ ಇಲ್ಲ, ಮತ್ತೆ ಬರೋದೇ ಇಲ್ಲ, ಆ ಥರದವರು ಇರ್ತಾರೆ.
ಅಷ್ಟಕ್ಕೂ ಸುದರ್ಶನ ಚಕ್ರ ಅಥವಾ ಗುಂಡಪ್ಪ ಎಂಬ ಈ ಕಲ್ಲು ಈ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದು ಹೇಗೆ ಅಂತ ನೋಡೋದಾದ್ರೆ,
ಈ ಸಾಲಿಗ್ರಾಮ ಇಲ್ಲಿ ಇರಲಿಲ್ಲ ಮುಂಚೆ, ಇದು ಇಲ್ಲಿ ಬಂದು ಸೇರಿದಿರೋದು. ಇದು ತಿಪಟೂರಿಂದ ನುಗ್ಗೇಹಳ್ಳಿ, ಚನ್ನರಾಯಪಟ್ಟಣ ತಾಲೂಕು, ಆ ಮಧ್ಯದಲ್ಲಿ ಒಂದು ಚಿಕ್ಕೋನಹಳ್ಳಿ ಅಂತ ಒಂದು ಊರು ಬರುತ್ತೆ. ಅಲ್ಲಿ ಆರ್ಚ್ ಇದೆ. ಆ ಆರ್ಚಿಂದ ಒಳಗಡೆ ಒಂದು ಸುಮಾರು ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಒಳಗಡೆ ಹೋದರೆ ಅಮರಗಿರಿ ಚಿಕ್ಕೋನಹಳ್ಳಿ ಅಥವಾ ರಂಗನಾಥನ ಬೆಟ್ಟ ಅಂತ ಬರುತ್ತೆ. ಆ ಬೆಟ್ಟದಲ್ಲಿ ರಂಗನಾಥ ಸ್ವಾಮಿ ಇದೆ. ಈ ಅಲ್ಲಿಯವರೇ ಇವಾಗ ಅರ್ಚಕರು. ಅದರಿಂದ ಈ ದೇವಸ್ಥಾನಕ್ಕೆ ಅವರ ಆಶೀರ್ವಾದ ಪೂರ್ವಕವಾಗಿ ಇಲ್ಲಿ ಬಂದಿರ್ಬೋದು. ಬೇರೆಯವರು ಅದನ್ನು ತರೋಕ್ಕಾಗೋದಿಲ್ಲ. ಏನು ಅಲ್ಲ, ಆ ಬೆಟ್ಟದಿಂದ ಏನೋ ಒಂದು ಕಡ್ಡಿನೂ ಕೂಡ ನಾವು ತರೋಕ್ಕೆ ಆಗೋದಿಲ್ಲ. ಹಾಗಾಗಿ ಅವ್ರಿಗೇನೋ ಒಂದು ಇಲ್ಲಿ ಬರಬೇಕು ಅನ್ನೋ ಒಂದು ಆಶೀರ್ವಾದ ಇದ್ದಿಂದ ಅದು ಬಂದಿರ್ಬೋದು ಅಂತ ನನಗನ್ಸುತ್ತೆ. ಯಾಕೆಂದರೆ ನಾವು ಯಾರೂ ಏನು ಒಂದು ಕಡ್ಡಿನೂ ಕೂಡ ಆಸೆ ಪಟ್ಟಿದ್ದು ಚೆನ್ನಾಗಿದೆ, ಈ ಗೋಲಿ ಈ ಥರ ಇದೆ ಹಾಗೆ ಅಂತ ಅದನ್ನು ತರೋಕ್ಕಾಗಲ್ಲ. ಇದು ಅಲ್ಲಿ ಆ ಸ್ವಾಮಿಯ ಮೂಲ ವಿಗ್ರಹದಿಂದ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ತೊಗೊಂಬಂದಿರೋದು.
ಈ ದೇವಾಲಯ ನಿರ್ಮಾಣಗೊಂಡಿದ್ದು ಹೇಗೆ ಅಂತ ನೋಡೋದಾದ್ರೆ, ಸುಮಾರು ನಲವತ್ತು ವರ್ಷಗಳ ಹಿಂದೆ ಇದೇ ದೇವಾಲಯದ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಪೈಲ್ವಾನ್ ಶಿವಲಿಂಗಯ್ಯ ಅವರ ಕನಸಿನಲ್ಲಿ ಆಂಜನೇಯ ಸ್ವಾಮಿ ಪ್ರತ್ಯಕ್ಷವಾಗಿ, ನಾನು ಇದೇ ಗ್ರಾಮದಲ್ಲಿ ಸ್ಥಾಪಿತನಾಗಬೇಕು, ಇಲ್ಲಿಗೆ ಬರುವಂತಹ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ನೀಗಿಸಬೇಕು ಅಂತ ಹೇಳಿ ಅದೃಶ್ಯರಾಗುತ್ತಾರೆ.
ಸುಮಾರು ನಲವತ್ತು ವರ್ಷಗಳ ಹಿಂದೆ ತುಂಬ ಚಿಕ್ಕದಾಗಿ ನಮ್ಮ ಗ್ರಾಮದ ಹಿರಿಯರು ಇಲ್ಲಿ ಆಂಜನೇಯ ಸ್ವಾಮಿ ದೇ ದೇವಾಲಯವನ್ನು ಮಾಡಿದರು. ಏಕೆಂದರೆ ಪ್ರತಿಯೊಂದು ಗ್ರಾಮದಲ್ಲಿ ಗ್ರಾಮ ರಕ್ಷಕ ಅಂದರೆ ಆಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿಯ ದೇವಾಲಯವನ್ನು ಮಾಡಿದರು. ಕಾಲಕ್ರಮೇಣ ಅದು ಜೀರ್ಣೋದ್ಧಾರ ಆಗಿ ಈ ಮಟ್ಟಕ್ಕೆ ಬಂದು ನಿಂತಿದೆ. ಅದರಲ್ಲೂ ವಿಶೇಷವಾಗಿ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯ ಮಂತ್ರಾಲಯದಲ್ಲಿ ಬಿಟ್ಟಲ್ಲಿ ಬೆಂಗಳೂರಿನಲ್ಲಿ ಪ್ರಥಮ ಬಾರಿಗೆ ಪ್ರತಿಷ್ಠಾಪನೆಗೊಂಡಿದ್ದು ಈ ಒಂದು ಜಾಗದಲ್ಲಿ. ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಈ ಪಂಚಮುಖಿ ಆಂಜನೇಯ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ ಹಿನ್ನೆಲೆಯೂ ಸಹ ಒಂದು ಕುತೂಹಲ ಇದೆ. ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದಂತಹ ಸನ್ಮಾನ್ಯ ಪೈಲ್ವಾನ್ ಶಿವಲಿಂಗಯ್ಯನವರ ಕನಸಿನಲ್ಲಿ ಬಂದು ನಾನು ಇಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ರೂಪದಲ್ಲಿ ಪ್ರತಿಷ್ಠಾಪನೆ ಆಗಬೇಕು ಅಂತ ಅವ್ರ ಕನಸಲ್ಲಿ ಬಂದು ಹೇಳಿದಾಗ ಅವರಿಗೂ ಪಂಚಮುಖಿ ಆಂಜನೇಯ ಸ್ವಾಮಿ ಯಾವ ರೂಪದಲ್ಲಿರ್ತಾರೆ ಅಂತ ಗೊತ್ತಿರಲಿಲ್ಲ. ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ರೂಪವನ್ನು ನೋಡುವ ಸಲುವಾಗಿಯೇ ಮಂತ್ರಾಲಯಕ್ಕೆ ಹೋಗಿ ಪಂಚಮುಖಿ ಆಂಜನೇಯ ಸ್ವಾಮಿ ವಿಗ್ರಹ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಬಂದು ಕ್ರಮೇಣ ಅದನ್ನು ಮಾಲೂರಿನ ಒಬ್ಬ ಶಿಲ್ಪಿಯ ಬಳಿ ಕೆತ್ತನೆ ಮಾಡಿಸಿದ್ರು.
ಹಲೋ.
ಪಂಚಮುಖಿ ಅಂದರೆ ವರಾಹ ರೂಪ, ಗರುಡ ರೂಪ, ನರಸಿಂಹ ರೂಪ, ಹಯವದನ ರೂಪ, ಮುಖ್ಯವಾಗಿ ಆಂಜನೇಯ ರೂಪ. ಈ ವರಾಹ ರೂಪ ಏನು ಅಂದರೆ ಭೂಮಿ ವ್ಯಾಜ್ಯಗಳೇನಾದರೂ ಇದ್ದರೆ ಅದನ್ನು ಪರಿಹಾರ ಮಾಡಿಕೊಡ್ತಾರೆ. ಗರುಡ ರೂಪ ಸರ್ಪದೋಷಗಳೇನಾದರೂ ಇದ್ದಲ್ಲಿ ಪರಿಹಾರ ಆಗುತ್ತೆ. ನರಸಿಂಹ ರೂಪ ಪ್ರೇತ ಪೀಡೆ ಪಿಶಾಚಿಗಳ ಸಂಹಾರ ಆಗುತ್ತೆ. ಕೊನೆಯದಾಗಿ ಹಯವದನ ರೂಪ. ಹಯವದನ ರೂಪ ಏನು ಅಂದರೆ ವಿಶೇಷವಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಸಲುವಾಗಿ ಹಯವದನ ರೂಪವನ್ನು ಆರಾಧನೆ ಮಾಡ್ತಾರೆ. ಆಂಜನೇಯ ರೂಪ, ಆಂಜನೇಯಪ್ಪ ಅವರು ಜಗದ್ರಕ್ಷಕರು, ಅವ್ರ ಬಗ್ಗೆ ನಾವು ಹೇಳಲಿಕ್ಕೆ ಪದಗಳು ಸಾಲದು.
ಏಳು ಜನ ನೋಡ್ತಾವ್ರೆ, ಏಳು ಜನ ನೋಡ್ತಾವ್ರೆ. ಬಟ್ ಈ ಸರೌಂಡಿಂಗ್ ಮಾತಾಡೋಕ್ಕಂದ್ರೆ ಬಟ್ ಲೈವ್ ಇಲ್ಲೇನೋ ಆಪ್ಷನ್ ಆಫ್ ಮಾಡಬೇಕು, ಗೊತ್ತಿಲ್ಲ.
ಈ ಪಂಚಮುಖಿ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ತದನಂತರ ಕಾಲಕ್ರಮೇಣ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯ ಆಯಿತು. ಆಮೇಲೆ ಈ ದೇವಸ್ಥಾನದ ವಿಶೇಷ ಇದನ್ನು ಪದೇ ಪದೇ ಒತ್ತಿ ಹೇಳಬೇಕು.
ಇಲ್ಲಿ.
ಈ ದೇವಸ್ಥಾನದಲ್ಲಿ ಇರುವ ಒಂದು ಗುಂಡಪ್ಪ ಅಂತ ಇದ್ದು ಅದನ್ನು ಸುರ ಸುದರ್ಶನ ಚಕ್ರ ಎಂದು ಮರುನಾಮಾಂಕಿತ ಮಾಡಿದ್ದೇವೆ. ಏಕೆಂದರೆ ಸುದರ್ಶನ ಚಕ್ರದ ಮೇಲೆ ಕುಳಿತುಕೊಳ್ಬಾರ್ದು, ನಿಂತ್ಕೋಬಾರ್ದು ಅಂತ ಇದೆ. ಖಂಡಿತವಾಗ್ಲೂ ಅದು ಭಗವಂತನ ಸ್ವರೂಪ ಎಂದು ಅದಕ್ಕೆ ಸುದರ್ಶನ ಚಕ್ರ ಎಂದು ನಾಮಕರಣ ಮಾಡಿ ಆ ಸುದರ್ಶನ ಚಕ್ರದ ಮೇಲೆ ಕುಳಿತಂಥ ಭಕ್ತಾದಿಗಳು ಅವರು ಕೇಳುವ ಪ್ರಶ್ನೆಗೆ ಶ್ರೀ ಸ್ವಾಮಿಯವರು ಸ್ಥಳದಲ್ಲಿಯೇ ಉತ್ತರ ಕೊಡ್ತಾರೆ.
ಅಷ್ಟೇ ಅಲ್ಲದೆ ಈ ದೇವಾಲಯದಲ್ಲಿ ಮತ್ತೊಂದು ವಿಶೇಷ ಅಂದರೆ ತೊಟ್ಟಿಲು ಹರಕೆ. ಮಕ್ಕಳಾಗದವರು ಈ ದೇವಾಲಯಕ್ಕೆ ಬಂದು ಸ್ವಾಮಿಯ ಮುಂದೆ ಪ್ರಶ್ನೆಯನ್ನ ಇಡುತ್ತಾರೆ. ಆಗ ಇಷ್ಟೇ ದಿನದಲ್ಲಿ ಆಗುತ್ತದೆ ಅಂತ ಸುದರ್ಶನ ಕಲ್ಲನ್ನ ತಿರುಗಿಸುವ ಮೂಲಕ ಸ್ವಾಮಿಯು ಉತ್ತರಿಸುತ್ತಾನೆ. ನಂತರ ಅದರಂತೆ ತಮ್ಮ ಕೋರಿಕೆ ಈಡೇರಿದ ನಂತರ ಈ ದೇವಾಲಯಕ್ಕೆ ಬಂದು ತೊಟ್ಟಿಲು ಕಟ್ಟುವ ಮೂಲಕ ತಮ್ಮ ಹರಕೆಯನ್ನ ತೀರಿಸುತ್ತಾರೆ. ಇಷ್ಟೆಲ್ಲ ಅಚ್ಚರಿಗಳನ್ನ ಸೃಷ್ಟಿಸುತ್ತಿರುವ ಈ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯ ಇರೋದಾದರೂ ಎಲ್ಲಿ ಅಂತ ನೋಡೋದಾದ್ರೆ, ಬೆಂಗಳೂರಿನ ವಿಜಯನಗರದ ಬಳಿ ಇರುವ ಅತ್ತಿಗುಪ್ಪಿಯ ಇಂದಿರಾ ಕಾಲೋನಿಯಲ್ಲಿ ಈ ಸ್ವಾಮಿಯು ನೆಲೆಸಿ ಇಂದಿಗೂ ಸಾವಿರಾರು ಭಕ್ತರನ್ನ ತನ್ನತ್ತ ಸೆಳೆಯುತ್ತಿದ್ದಾನೆ. ಮನೋಜವಂ ಮಾರುತ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೋಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಪ್ರಿಯವೀಕ್ಷಕರೇ, ಈ ಭೂಮಿಯಲ್ಲಿ ಮನುಷ್ಯನ ಊಹೆಗೂ ನಿಲುಕದ್ದು, ಬುದ್ಧಿವಂತಿಕೆಗೂ ಮೀರಿದ್ದು ಬಹಳ ವಿಷಯಗಳು ಅಡಕವಾಗಿದೆ. ಎಂದಿಗೂ ಚಮತ್ಕಾರಗಳು ನಡೆಯುತ್ತಲೇ ಇವೆ. ಅಂತಹದ್ದೇ ಒಂದು ಚಮತ್ಕಾರ ಸೃಷ್ಟಿಸುತ್ತದೆ ಬೆಂಗಳೂರಿನ ದೇವಾಲಯದಲ್ಲಿ ಇರುವಂತಹ ಆ ಒಂದು ಕಲ್ಲು. ಹೌದು, ನಾವು ಇವತ್ತು ತಿಳಿಸೋಕೆ ಹೊರಟಿರೋದು ಬೆಂಗಳೂರಿನ ಅತ್ತಿಗುಪ್ಪಿಯಲ್ಲಿ ಇರುವಂತಹ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದ ಬಗ್ಗೆ. ಈ ದೇವಾಲಯದಲ್ಲಿ ಗುಂಡಪ್ಪ ಎಂಬ ಹೆಸರಿನಿಂದ ಕರೆಯಲ್ಪಡುವ ಒಂದು ಚಮತ್ಕಾರಿ ಕಲ್ಲು ಇದೆ. ಇಲ್ಲಿಗೆ ಬರುವ ಭಕ್ತರು ಕೇಳುವ ಪ್ರಶ್ನೆಗಳಿಗೆ ತಕ್ಷಣವೇ ಉತ್ತರ ನೀಡಿ ಎಂದಿಗೂ ಸಾವಿರಾರು ಜನ ಭಕ್ತರನ್ನ ತನ್ನತ್ತ ಆಕರ್ಷಿಸುತ್ತಿದೆ. ಜೊತೆಗೆ ಭಕ್ತರು ತಮ್ಮ ಮನೆ ದೇವರನ್ನ ನೆನೆದು ತಮಗೆ ಆಗಬೇಕಾದಂತಹ ಕೆಲಸ ಕಾರ್ಯಗಳಿಗೆ, ಅಂದರೆ ವಿವಾಹ, ಸಂತಾನ, ವ್ಯವಹಾರ, ವಿದ್ಯೆ, ಕಲಹಕ್ಕೆ ಸಂಬಂಧಪಟ್ಟಿದ್ದು, ಹೀಗೆ ಹಲವಾರು ರೀತಿಯ ಪ್ರಶ್ನೆಗಳಿಗೆ ಉತ್ತರಿಸುವುದು ಅಲ್ಲದೆ ಎಷ್ಟು ದಿನದೊಳಗಾಗಿ ತಮ್ಮ ಕೋರಿಕೆ ನೆರವೇರುತ್ತದೆ ಅಂತ ಕೂಡ ಉತ್ತರಿಸಲಿದ್ದಾನೆ ಈ ಗುಂಡಪ್ಪ.
ಈ ದೇವಸ್ಥಾನದಲ್ಲಿ ಪ್ರಶ್ನೆ ಕೇಳೋದಕ್ಕೋಸ್ಕರ ಎಷ್ಟೋ ಜನ ಬರ್ತಾರೆ, ಸಾವಿರಾರು ಜನ ಬಂದಿದ್ದಾರೆ. ಎಷ್ಟೋ ಸುಮಾರು ಕೆಲಸಗಳು ಆಗಿದೆ ಅಂತಲೇ ಬರ್ತಾರೆ. ದಿವಸ ಕೇಳೋರು ಇರ್ತಾರೆ, ಒಂದೊಂದು ವಾರಕ್ಕೊಂದ್ಸರಿ ಬರೋರು ಇರ್ತಾರೆ, ತಿಂಗಳಿಗೊಂದ್ಸರಿ ಹೋಗ್ತಾರೆ. ವಿಷಯ ತಿಳ್ಕೊಂಡು ಕೇಳ್ಕೊಂಡು ಬರೋ ಕೇಳ್ಕೊಂಡು ಹೋಗೋರು ಇರ್ತಾರೆ. ಏನಪ್ಪ ಅಂದರೆ ಒಂದು ವಿಷಯ ಏನಪ್ಪ ಅಂದರೆ ಎಲ್ರಿಗೂ ಪ್ರಶ್ನೆ ಆಗಲ್ಲ ಇಲ್ಲಿ. ಯಾರೋ ಹತ್ತು ಒಂದು ನೂರು ಜನದಲ್ಲಿ ಒಂದು ತೊಂಬತ್ತು ಜನಕ್ಕೆ ಆಗ್ಬೋದು, ತೊಂಬತ್ತು ಜನ ಆಗ್ಬೋದು, ಒಬ್ಬರಿಗೆ ನಿರಾಸೆ ಆಗ್ಬೋದು. ಆ ನಿರಾಸೆ ಆಗುವಾಗ ಮಾತ್ರ ನಿರಾಸೆಯಾಗಿ ಹೋಗಬಾರ್ದು, ಪ್ರಶ್ನೆ ಕೇಳ್ಕೊಂಡೇ ಹೋಗ್ಬೇಕು ಅಂತ ಅವ್ರು ಹಠ ಮಾಡಿದ್ರೆ ಕೆಲವ್ರಿಗೆ ಆಗುತ್ತೆ. ಅದರಲ್ಲೂ ಕೆಲವ್ರಿಗೆ ಆಗದೇ ಇದ್ದರೆ ಇನ್ನೊಬ್ಬರನ್ನ ಕೂರಿಸಿ ಬೇರೆಯವ್ರನ್ನ ಕೂರಿಸಿ ಪ್ರಶ್ನೆ ಕೇಳ್ಕೊಂಡು ಹೋಗ್ಬೋದು. ಅದು ಹೇಗಪ್ಪ ಅಂತಂದರೆ ಅವರು ಆ ಶಿಲೆ ಮೇಲೆ ಕೂತಿರೋರು ಸುಮ್ಮನೆ ಕೂತಿರ್ತಾರೆ, ಅವ್ರಿಗೇನು ಗೊತ್ತಿರಲ್ಲ, ಯಾರೋ ಎಕ್ಸ್ ವೈ ಝೆಡ್ ಯಾರನ್ನಾದ್ರೂ ಬೇಕಾದ್ರೂ ಕೂರಿಸಿರ್ಬೋದು. ಆ ಕೂರಿಸ್ಬಿಟ್ಟು ಪಕ್ಕದಲ್ಲಿ ನಿಂತ್ಕೊಂಡು ಕೇಳಬೇಕು, ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ, ನನಗೆ ಈ ಕಡೆ ತಿರುಗು ಅಥವಾ ಈ ಕಡೆ ತಿರುಗು ಅಂತ ಕೇಳ್ಕೋಬೇಕು. ಅವ್ರು ಯಾವ ಕಡೆ ತಿರುಗು ಅಂತ ಪ್ರಾರ್ಥನೆ ಮಾಡಿರ್ತಾರೋ ಆ ಕಡೆ ಅದು ತಿರುಗಿದ್ರೆ ಆ ಕೆಲಸ ಆಗುತ್ತೆ ಅಂತ, ಅದು ನನಗೆ ಆಯಿತು ಅಂತ ಅವ್ರು ತಿಳ್ಕೊಬೇಕು ಪ್ರಶ್ನೆ ಕೇಳೋರು. ಹಾಗೆ ಅದು ಒಂದು ಪ್ರಶ್ನೆ ಆಯಿತು ಅಂತ ಅಂದಮೇಲೆ ಒಂದೊಂದೇ ಪ್ರಶ್ನೆಗೆ ಉತ್ತರ ಸಿಕ್ಕೋದು. ಒಂದು ಪ್ರಶ್ನೆ ಆದಮೇಲೆ ಇನ್ನೊಂದು ಪ್ರಶ್ನೆ ಕೇಳಬೇಕು, ಇನ್ನೊಂದು ಪ್ರಶ್ನೆ ಆದಮೇಲೆ ಮತ್ತೊಂದು ಪ್ರಶ್ನೆ, ಆ ಥರ ಒಂದೊಂದೇ ಪ್ರಶ್ನೆಗೆ ಕೇಳ್ತಾ ಹೋಗಬೇಕು. ಕೇಳುವಾಗ ಒಂದೇ ಮನಸ್ಸಿರಬೇಕು. ಎರಡೆರಡು ದುಗುಡ ಇದ್ದರೆ ಅದು ಪ್ರಶ್ನೆನೇ ಆಗಲ್ಲ, ಪ್ರಶ್ನೆ ಸರಿಯಾಗಿ ಬರೋದೂ ಇಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ನ್ಯಾಯವಾಗಿರಬೇಕು ಪ್ರಶ್ನೆಗಳು. ಅಂಥದ್ದು ಎಲ್ಲ ಆಗಿದೆ. ಕೆಲವೆಲ್ಲ ಈ ಬಡ್ಡಿ ದುಡ್ಡು ಕೊಟ್ಟಿರೋದು ಅಥವಾ ಜಮೀನಿಂದು ಅಂಥದ್ದು ಯಾವ್ಯಾವುದು ಅಂಥದ್ದೆಲ್ಲ ಖಂಡಿತ ಆಗಲ್ಲ, ಆಗಿಯೂ ಇಲ್ಲ, ಅದನ್ನು ಕೇಳಲೇಬಾರ್ದು. ಇನ್ನೂ ಎಂಥದ್ದು ಎಲ್ಲ ಕೆಲವೆಲ್ಲ ಬಂದಿದೆ, ಅದನ್ನು ಹೇಳೋಕ್ಕೆ ಆಗಲ್ಲ. ಅಂಥವ್ರಿಗೆಲ್ಲ ಪ್ರಶ್ನೆನೇ ಆಗಲೇ ಇಲ್ಲ, ಅವ್ರು ಬರೋದೇ ಇಲ್ಲ, ಮತ್ತೆ ಬರೋದೇ ಇಲ್ಲ, ಆ ಥರದವರು ಇರ್ತಾರೆ.
ಅಷ್ಟಕ್ಕೂ ಸುದರ್ಶನ ಚಕ್ರ ಅಥವಾ ಗುಂಡಪ್ಪ ಎಂಬ ಈ ಕಲ್ಲು ಈ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದು ಹೇಗೆ ಅಂತ ನೋಡೋದಾದ್ರೆ,
ಈ ಸಾಲಿಗ್ರಾಮ ಇಲ್ಲಿ ಇರಲಿಲ್ಲ ಮುಂಚೆ, ಇದು ಇಲ್ಲಿ ಬಂದು ಸೇರಿದಿರೋದು. ಇದು ತಿಪಟೂರಿಂದ ನುಗ್ಗೇಹಳ್ಳಿ, ಚನ್ನರಾಯಪಟ್ಟಣ ತಾಲೂಕು, ಆ ಮಧ್ಯದಲ್ಲಿ ಒಂದು ಚಿಕ್ಕೋನಹಳ್ಳಿ ಅಂತ ಒಂದು ಊರು ಬರುತ್ತೆ. ಅಲ್ಲಿ ಆರ್ಚ್ ಇದೆ. ಆ ಆರ್ಚಿಂದ ಒಳಗಡೆ ಒಂದು ಸುಮಾರು ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಒಳಗಡೆ ಹೋದರೆ ಅಮರಗಿರಿ ಚಿಕ್ಕೋನಹಳ್ಳಿ ಅಥವಾ ರಂಗನಾಥನ ಬೆಟ್ಟ ಅಂತ ಬರುತ್ತೆ. ಆ ಬೆಟ್ಟದಲ್ಲಿ ರಂಗನಾಥ ಸ್ವಾಮಿ ಇದೆ. ಈ ಅಲ್ಲಿಯವರೇ ಇವಾಗ ಅರ್ಚಕರು. ಅದರಿಂದ ಈ ದೇವಸ್ಥಾನಕ್ಕೆ ಅವರ ಆಶೀರ್ವಾದ ಪೂರ್ವಕವಾಗಿ ಇಲ್ಲಿ ಬಂದಿರ್ಬೋದು. ಬೇರೆಯವರು ಅದನ್ನು ತರೋಕ್ಕಾಗೋದಿಲ್ಲ. ಏನು ಅಲ್ಲಿ ಆ ಬೆಟ್ಟದಿಂದ ಏನೋ ಒಂದು ಕಡ್ಡಿನೂ ಕೂಡ ನಾವು ತರೋಕ್ಕೆ ಆಗೋದಿಲ್ಲ. ಹಾಗಾಗಿ ಅವ್ರಿಗೇನೋ ಒಂದು ಇಲ್ಲಿ ಬರಬೇಕು ಅನ್ನೋ ಒಂದು ಆಶೀರ್ವಾದ ಇದ್ದಿಂದ ಅದು ಬಂದಿರ್ಬೋದು ಅಂತ ನನಗನ್ಸುತ್ತೆ. ಯಾಕೆಂದರೆ ನಾವು ಯಾರು ಏನು ಒಂದು ಕಡ್ಡಿನೂ ಕೂಡ ಆಸೆ ಪಟ್ಟಿದ್ದು ಚೆನ್ನಾಗಿದೆ, ಈ ಗೋಲಿ ಈ ಥರ ಇದೆ ಹಾಗೆ ಅಂತ ಅದನ್ನು ತರೋಕ್ಕಾಗಲ್ಲ. ಇದು ಅಲ್ಲಿ ಆ ಸ್ವಾಮಿಯ ಮೂಲ ವಿಗ್ರಹದಿಂದ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ತೊಗೊಂಬಂದಿರೋದು.
ಈ ದೇವಾಲಯ ನಿರ್ಮಾಣಗೊಂಡಿದ್ದು ಹೇಗೆ ಅಂತ ನೋಡೋದಾದ್ರೆ, ಸುಮಾರು ನಲವತ್ತು ವರ್ಷಗಳ ಹಿಂದೆ ಇದೇ ದೇವಾಲಯದ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಪೈಲ್ವಾನ್ ಶಿವಲಿಂಗಯ್ಯ ಅವರ ಕನಸಿನಲ್ಲಿ ಆಂಜನೇಯ ಸ್ವಾಮಿ ಪ್ರತ್ಯಕ್ಷವಾಗಿ, ನಾನು ಇದೇ ಗ್ರಾಮದಲ್ಲಿ ಸ್ಥಾಪಿತನಾಗಬೇಕು, ಇಲ್ಲಿಗೆ ಬರುವಂತಹ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ನೀಗಿಸಬೇಕು ಅಂತ ಹೇಳಿ ಅದೃಶ್ಯರಾಗುತ್ತಾರೆ.
ಸುಮಾರು ನಲವತ್ತು ವರ್ಷಗಳ ಹಿಂದೆ ತುಂಬ ಚಿಕ್ಕದಾಗಿ ನಮ್ಮ ಗ್ರಾಮದ ಹಿರಿಯರು ಇಲ್ಲಿ ಆಂಜನೇಯ ಸ್ವಾಮಿ ದೇವಾಲಯವನ್ನು ಮಾಡಿದರು. ಏಕೆಂದರೆ ಪ್ರತಿಯೊಂದು ಗ್ರಾಮದಲ್ಲಿ ಗ್ರಾಮ ರಕ್ಷಕ ಅಂದರೆ ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿಯ ದೇವಾಲಯವನ್ನು ಮಾಡಿದರು. ಕಾಲಕ್ರಮೇಣ ಅದು ಜೀರ್ಣೋದ್ಧಾರ ಆಗಿ ಈ ಮಟ್ಟಕ್ಕೆ ಬಂದು ನಿಂತಿದೆ. ಅದರಲ್ಲೂ ವಿಶೇಷವಾಗಿ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯ ಮಂತ್ರಾಲಯದಲ್ಲಿ ಬಿಟ್ಟಲ್ಲಿ ಬೆಂಗಳೂರಿನಲ್ಲಿ ಪ್ರಥಮ ಬಾರಿಗೆ ಪ್ರತಿಷ್ಠಾಪನೆಗೊಂಡಿದ್ದು ಈ ಒಂದು ಜಾಗದಲ್ಲಿ. ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಈ ಪಂಚಮುಖಿ ಆಂಜನೇಯ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ ಹಿನ್ನೆಲೆಯೂ ಸಹ ಒಂದು ಕುತೂಹಲ ಇದೆ. ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದಂತಹ ಸನ್ಮಾನ್ಯ ಪೈಲ್ವಾನ್ ಶಿವಲಿಂಗಯ್ಯನವರ ಕನಸಿನಲ್ಲಿ ಬಂದು ನಾನು ಇಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ರೂಪದಲ್ಲಿ ಪ್ರತಿಷ್ಠಾಪನೆ ಆಗಬೇಕು ಅಂತ ಅವ್ರ ಕನಸಲ್ಲಿ ಬಂದು ಹೇಳಿದಾಗ ಅವರಿಗೂ ಪಂಚಮುಖಿ ಆಂಜನೇಯ ಸ್ವಾಮಿ ಯಾವ ರೂಪದಲ್ಲಿರ್ತಾರೆ ಅಂತ ಗೊತ್ತಿರಲಿಲ್ಲ. ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ರೂಪವನ್ನು ನೋಡುವ ಸಲುವಾಗಿಯೇ ಮಂತ್ರಾಲಯಕ್ಕೆ ಹೋಗಿ ಪಂಚಮುಖಿ ಆಂಜನೇಯ ಸ್ವಾಮಿ ವಿಗ್ರಹ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಬಂದು ಕ್ರಮೇಣ ಪಂಚಮುಖಿ ಅಂದರೆ ವರಾಹ ರೂಪ, ಗರುಡ ರೂಪ, ನರಸಿಂಹ ರೂಪ, ಹಯವದನ ರೂಪ, ಮುಖ್ಯವಾಗಿ ಆಂಜನೇಯ ರೂಪ.